ನಮಸ್ಕಾರ ಗೆಳೆಯರೇ, ಬಿಗ್ ಬಾಸ್ ಮನೆಯಲ್ಲಿ ಕಾರ್ತಿಕ್, ಸಂಗೀತಾ ಮತ್ತು ಪ್ರತಾಪ್ ಮೂವರು ಜಗಳ ಮಾಡಿದ್ದಾರೆ. ದಯವಿಟ್ಟು ಈ ವಿಡಿಯೋ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬಿಗ್ ಬಾಸ್ ನೀಡಿರುವ ಟಾಸ್ಕ್ನಲ್ಲಿ ಒಂದು ಚಿತ್ರ ನೀಡಿರುತ್ತಾರೆ. ಅದು ಯಾರಿಗೆ ಸರಿಯಾಗಿ ಹೊಂದುತ್ತದೆಯೋ ಅವರಿಗೆ ಹಾಕಬೇಕು ಎಂದು ಹೇಳಿರುತ್ತಾರೆ. ಆ ಸಮಯದಲ್ಲಿ ಬಿಗ್ ಬಾಸ್ ಗಮ್ನ ಚಿತ್ರ ನೀಡಿರುತ್ತಾರೆ. ಅದನ್ನು ಪ್ರತಾಪ್ ಅವರು ಇದು ಕಾರ್ತಿಕ್ ಅವರಿಗೆ ಸರಿಯಾಗಿ ಹೋಲುತ್ತದೆ ಎಂದು ಹೇಳುತ್ತಾರೆ. ಅದಕ್ಕೆ ಕಾರ್ತಿಕ್ ಅವರು ಸರಿಯಾದ ರಿಸನ್ ನೀಡಬೇಕೆಂದು ಪ್ರತಾಪ್ ಅವರನ್ನು ಕೇಳಿಕೊಳ್ಳುತ್ತಾರೆ. ಅದಕ್ಕೆ ಪ್ರತಾಪ್ ಅವರು ಯಾವುದೇ ಪ್ರತಿಕ್ರಿಯೆ ನೀಡುವುದಿಲ್ಲ. ಈ ಕಾರಣದಿಂದ ಕಾರ್ತಿಕ್ ಅವರಿಗೆ ತುಂಬಾ ಸಿಟ್ಟು ಬರುತ್ತದೆ. ಆಗ ಕಾರ್ತಿಕ್ ಅವರು ನನಗೆ ಸರಿಯಾದ ರೀಸನ್ ನೀಡಬೇಕೆಂದು ಪ್ರತಾಪ್ ಅವರಿಗೆ ಜೋರಾಗಿ ಕೇಳ್ತಾರೆ. ಆಗ ಸಂಗೀತ ಅವರು ಪ್ರತಾಪ್ ಅವರು ಯಾರಿಗೂ ಯಾವ ರೀತಿಯ ವಿವರವನ್ನು ನೀಡಲು ಬೇಕಿಲ್ಲ ಎಂದು ಹೇಳುತ್ತಾರೆ. ಆಗ ಕಾರ್ತಿಕ್ ಅವರಿಗೆ ತುಂಬಾ ಕೋಪ ಬಂದು ಸಂಗೀತ ಅವರ ಜೊತೆ ಜಗಳ ಆಡುತ್ತಾರೆ. ಅದೇ ಸಮಯದಲ್ಲಿ ವಿನಯವರು ಸಹ ಕಾರ್ತಿಕ್ ವಿರುದ್ಧ ಹೇಳಿಕೆ ನೀಡುತ್ತಾರೆ. ಪ್ರತಾಪ್, ಸಂಗೀತ ಮತ್ತು ವಿನಯವರು ಮೂವರು ಸೇರಿ ಕಾರ್ತಿಕ್ ಅವರನ್ನು ಟಾರ್ಗೆಟ್ ಮಾಡಿಕೊಂಡಿದ್ದರು. ಈ ಸಮಯದಲ್ಲಿ ಕಾರ್ತಿಕ್ ಮತ್ತು ವಿನಾಯವರು ಸಹ ಜಗಳವಾಡುತ್ತಾರೆ. ಸಂಗೀತ ಮತ್ತು ಪ್ರತಾಪ್ ಅವರು ವಿನಯವರನ್ನು ಎತ್ತು ಕಟ್ಟಿದ್ದಾರೆ. ಸಂಗೀತ ಅವರು ಕಾರ್ತಿಕ್ ಅವರನ್ನು ಎಲ್ಲ ವಿಷಯದಲ್ಲಿ ನೆಗೆಟಿವ್ ಆಗಿ ತೋರಿಸುತ್ತಿದ್ದಾರೆ. ಗೆಳೆಯರೇ, ನಿಮ್ಮ ಪ್ರಕಾರ ಕಾರ್ತಿಕ್ ಅವರು ಕೆಟ್ಟವರ? ಕಾರ್ತಿಕ್ ಅವರು ಎರಡು ವಾರ ಚೆನ್ನಾಗಿ ಆಡದಿದ್ದ ಕಾರಣ ಎಲ್ಲರೂ ಅವರ ವಿರುದ್ಧ ಮಾತನಾಡುತ್ತಿದ್ದಾರೆ. ಗೆಳೆಯರೇ, ನಿಮ್ಮ ಪ್ರಕಾರ ಕಾರ್ತಿಕ್ ಅವರು ಚೆನ್ನಾಗಿ ಹಾಡುತ್ತಿದ್ದಾರಾ ಇಲ್ವಾ ಕಮೆಂಟ್ ಮಾಡಿ. ಗೆಳೆಯರೇ, ನಿಮ್ಮ ಪ್ರಕಾರ ಯಾರು ಸರಿ ಎಂದು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತು ಟಾಪ್ ಐದು ಸ್ಪರ್ಧಿಯನ್ನು ಕಮೆಂಟ್ನಲ್ಲಿ ಒಂದೊಂದು ಅಕ್ಷರದಲ್ಲಿ ಬರೆಯಿರಿ. ಬಿಗ್ ಬಾಸ್ ಮನೆಯಲ್ಲಿ ಸಂಗೀತ ಮತ್ತು ಪ್ರತಾಪ್ ಅವರು ಇಬ್ಬರು ನಾಟಕ ಆಡುತ್ತಿದ್ದಾರೆ ಎಂದು ಹೇಳುತ್ತಾರೆ. ಇದು ನಿಜಾನಾ? ನಿಮ್ಮ ಪ್ರಕಾರ ಬಿಗ್ ಬಾಸ್ ಈ ಸೀಸನ್ ಅನ್ನು ಯಾರು ಗೆಲ್ಲುತ್ತಾರೆ? ಲೈಕ್ ಮತ್ತು ಶೇರ್ ಮಾಡಿ.